ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ. ಸ್ನೇಹಿತರೆ, ಇವತ್ತಿನ ಪತ್ರಿಕಾಗೋಷ್ಠಿಯ ಮುಖ್ಯ ಉದ್ದೇಶ ಕರ್ನಾಟಕದ ಮುಂಬರ್ತಕ್ಕಂಥ ಎಲ್ಲ ಇಪ್ಪತ್ತೆಂಟು ಲೋಕಸಭಾ ಕ್ಷೇತ್ರಗಳಿಗೆ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಸ್ಪರ್ಧೆ ಮಾಡ್ತದೆ ಅಂತಕ್ಕಂಥ ವಿಚಾರವನ್ನ ಮಾಧ್ಯಮಗಳ ಮುಖಾಂತರ ರಾಜ್ಯದ ಜನಕ್ಕೆ ತಲುಪಿಸ್ತಕ್ಕಂಥ ಮುಖ್ಯ ಅಂಶವನ್ನ ನಾನು ಇವತ್ತು ಇಲ್ಲಿ ವಿಚಾರವನ್ನು ಪ್ರಸ್ತಾಪ ಮಾಡ್ತಾ ಇದ್ದೇನೆ. ಕಳೆದ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಮೇನಲ್ಲಿ ನಡೆದಂತ ರಾಜ್ಯ ವಿಧಾನಸಭೆಗೆ ಕರ್ನಾಟಕದ ನೂರ ತೊಂಬತ್ತೈದು ವಿಧಾನಸಭಾ ಕ್ಷೇತ್ರಗಳಿಂದ ಸ್ಪರ್ಧೆ ಮಾಡಿ ಒಂದು ಪ್ರಾದೇಶಿಕ ಪಕ್ಷವಾಗಿ ರಾಜಕಾರಣವನ್ನ, ಪ್ರಾಮಾಣಿಕ ರಾಜಕಾರಣವನ್ನ ರಾಜ್ಯದ ಜನರಲ್ಲಿ ಬಿತ್ತಬೇಕು ಅನ್ನೋ ಒಂದು ಕಾರಣಕ್ಕಾಗಿ ನೂರ ತೊಂಬತ್ತೈದು ಕ್ಷೇತ್ರಗಳಲ್ಲಿ ವಿಧಾನಸಭಾ ಕ್ಷೇತ್ರಗಳಲ್ಲಿ ಸ್ಪರ್ಧೆ ಮಾಡಿತ್ತು. ಅದೇ ರೀತಿ ಮುಂಬರುವ ಏನು ಲೋಕಸಭಾ ಕ್ಷೇತ್ರಗಳಿದೆ, ಲೋಕಸಭಾ ಚುನಾವಣೆ ಇದೆ, ಆ ಲೋಕಸಭಾ ಚುನಾವಣೆ ಇಪ್ಪತ್ತೆಂಟು ಲೋಕಸಭಾ ಕ್ಷೇತ್ರಗಳಿಗೆ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಅಭ್ಯರ್ಥಿಗಳನ್ನು ಹಾಕ್ತದೆ. ಇಂಥ ಒಂದು ನಿರ್ಧಾರವನ್ನ ಇಪ್ಪತ್ಮೂರು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ತ್ ಮೂರರಂದು ನಡೆದಂತಹ ರಾಜ್ಯ ಕಾರ್ಯಕಾರಿ ಸಮಿತಿಯ ಸಭೆಯಲ್ಲಿ ನಿರ್ಧಾರವನ್ನು ಕೈಗೊಳ್ಳಲಾಗಿದೆ. ಇದಕ್ಕೆ ಸಂಬಂಧಪಟ್ಟಾಗೆ ಜನವರಿ ಆರನೇ ತಾರೀಕಿಂದ, ಅಂದ್ರೆ ಮುಂದಿನ ತಿಂಗಳು ಆರನೇ ತಾರೀಕು ಮತ್ತೆ ಏಳನೇ ತಾರೀಕು ಲೋಕಸಭಾ ಅಭ್ಯರ್ಥಿಗಳ ಆಯ್ಕೆ ಪ್ರಕ್ರಿಯೆಗೆ ನಾವು ಸಂದರ್ಶನವನ್ನು ಏರ್ಪಡಿಸಿದ್ದೇವೆ. ಸಂದರ್ಶನಕ್ಕಾಗಿಯೇ ಒಂದು ನಿಗದಿತವಾದಂತಹ ಶುಲ್ಕವನ್ನು ಸಹ ನಾವು ಈ ಸಂದರ್ಭದಲ್ಲಿ ಒಂದು ನಿಗದಿಗೊಳಿಸಲಾಗಿದೆ. ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ಸದಸ್ಯರಾಗಿದ್ದಂತವರಿಗೆ ಅಂದ್ರೆ ಐದು ಸಾವಿರ ರೂಪಾಯಿ ಸಂದರ್ಶನ ಶುಲ್ಕವನ್ನು ಸಹ ನಿಗದಿಗೊಳಿಸಲಾಗಿದ್ದು, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ಸದಸ್ಯರಲ್ಲದೆ ಇದ್ದಂಥವರು ಅವತ್ತು ಚುನಾವಣೆ ಏನು ಸಂದರ್ಶನಕ್ಕೆ ಬರ್ತಾರೆ, ಆ ಸಂದರ್ಭದಲ್ಲಿ ಸದಸ್ಯತ್ವವನ್ನು ತಗೊಂಡಂತವ್ರಿಗೆ ಹತ್ತು ಸಾವಿರ ಸದ ಅಂದ್ರೆ ಸಂದರ್ಶನ ಶುಲ್ಕವನ್ನು, ಅಂದ್ರೆ ಇದು ನಾನ್ ರಿಫಂಡಬಲ್ ಶುಲ್ಕ, ಸಂದರ್ಶನ ಶುಲ್ಕವನ್ನ ಏರ್ಪಡಿಸ ನಿಗದಿಗೊಳಿಸಲಾಗಿದೆ. ಈ ಚುನಾವಣೆಗಳಲ್ಲಿ ಸಂದರ್ಶನಕ್ಕೆ ಹಾಜರಾಗ್ತಕ್ಕಂಥವ್ರು ಇಲ್ಲೊಂದು ದೂರವಾಣಿ ಸಂಖ್ಯೆಯನ್ನು ಕೊಟ್ಟಿದ್ದೀವಿ, ಒಂಬತ್ತು ಆರು ಒಂದು ಒಂದು ಏಳು ಎರಡು ಸೊನ್ನೆ ಎಂಟು ಸೊನ್ನೆ ಎರಡು, ಒಂಬತ್ತು ಆರು ಒಂದು ಒಂದು ಏಳು ಎರಡು ಸೊನ್ನೆ ಎಂಟು ಸೊನ್ನೆ ಎರಡು. ಈ ದೂರವಾಣಿ ಸಂಖ್ಯೆಗೆ ಕರೆ ಮಾಡಿ ಅವರು ಸಂದರ್ಶನಕ್ಕೆ ಬರ್ತಕ್ಕಂಥದ್ದನ್ನ ಮೊದಲೇ ಬುಕ್ ಮಾಡ್ಕೊಂಡ್ರೆ ಅದಕ್ಕೆ ಸಂಬಂಧಪಟ್ಟಂತ ಪ್ರಕ್ರಿಯೆಗಳನ್ನ ನಾವು ಪೂರ್ವ ತಯಾರಿಗಳನ್ನ ತಗೊಳ್ಳೋದಕ್ಕೆ ಅನುಕೂಲ ಆಗ್ತದೆ. ಈ ನಿಟ್ಟಿನಲ್ಲಿ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಇಡೀ ರಾಜ್ಯವ್ಯಾಪಿ ತನ್ನದೇ ಆದಂತಹ ನೆಲೆಗಟ್ಟಿನಲ್ಲಿ ಪಕ್ಷವನ್ನು ವಿಸ್ತರಿಸ್ತಾ ಇದೆ. ಒಂದು ಪ್ರಾಮಾಣಿಕವಾದಂತಹ ರಾಜಕೀಯ ಪಕ್ಷವಾಗಿ ಯಾವುದೇ ಚುನಾವಣೆಗಳಲ್ಲಿ ಸ್ಪರ್ಧೆ ಮಾಡಿದ್ರು ಹಣ ಹಂಚದೆ, ಹೆಂಡ ಕೊಡಿಸದೆ, ಜಾತಿ ಧರ್ಮದ ರಾಜಕಾರಣ ಮಾಡದೆ, ನಿಜವಾದಂತಹ ಸಂವಿಧಾನ ಮತ್ತೆ ಪ್ರಜಾಪ್ರಭುತ್ವದ ಆಧಾರದ ಮೇಲೆ ಚುನಾವಣೆಯನ್ನ ನೈತಿಕವಾಗಿ ಎದುರಿಸ್ತಕ್ಕಂಥ ಒಂದು ಛಾತಿಯನ್ನ ಮತ್ತೆ ಒಂದು ಆ ಒಂದು ಸಂಪ್ರದಾಯವನ್ನು ನಾವು ಕಟ್ತಾ ಇದ್ದೀವಿ. ಈ ಚುನಾವಣೆಯಲ್ಲೂ ಅಷ್ಟೇ, ಚುನಾವಣೆಯಲ್ಲಿ ಸ್ಪರ್ಧೆ ಮಾಡ್ತಕ್ಕಂಥ ಅಭ್ಯರ್ಥಿ ಹಣ ಹಂಚಕೂಡ್ದು, ಎಡ್ಡ ಕೊಡಿಸ್ಕೂಡ್ದು, ಜಾತಿ ಧರ್ಮದ ಹೆಸರಿನಲ್ಲಿ ರಾಜಕಾರಣ ಮಾಡಿಕೊಡ್ದು. ಆ ಒಂದು ಸೈದ್ಧಾಂತಿಕ ನೆಲೆಗಟ್ಟಿನಲ್ಲಿ, ಪ್ರಾಮಾಣಿಕ ನೆಲೆಗಟ್ಟಿನಲ್ಲಿ ಆಸಕ್ತಿ ಇರ್ತಕ್ಕಂಥ ಕರ್ನಾಟಕದ ಯಾವುದೇ ಪ್ರಜೆ ಆಗಲಿ ಈ ಸಂದರ್ಶನಕ್ಕೆ ಭಾಗವಹಿಸಿ ಆ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡೋದಕ್ಕೆ ಅವರು ಅರ್ಹತೆಗಳನ್ನು ಅವರು ನಿರೂಪಿಸಬೇಕಾಗ್ತದೆ. ಇದು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ಮೂಲ ಉದ್ದೇಶ. ಇವತ್ತು ಬಲವಾಗಿ ಬೇರೂರ್ತಕ್ಕಂಥ ಭ್ರಷ್ಟಾಚಾರಕ್ಕೆ ಚುನಾವಣಾ ರಾಜಕಾರಣಕ್ಕೆ ಏನು ಮಾಡ್ತಾರೆ, ಚುನಾವಣೆಯಲ್ಲಿ ನಡೀತಕ್ಕಂಥ ಅಕ್ರಮಗಳೇ ಮೂಲ ಕಾರಣವಾಗಿದೆ. ಇಲ್ಲಿವರೆಗೆ ನಾವು ಹಲವಾರು ಹೋರಾಟಗಳನ್ನು ಕಂಡುಕೊಂಡಿದ್ದೀವಿ. ಅಂತಿಮವಾಗಿ ಬಂದು ನಿಲ್ಲೋದು ಎಲ್ಲಿಗೆ ನಿಲ್ಲುತ್ತೆ ಅಂದ್ರೆ, ಚುನಾವಣೆ ಸಂದರ್ಭದಲ್ಲಿ ಚುನಾವಣೆಗೆ ನಿಂತಂತ ಅಭ್ಯರ್ಥಿಗಳು ಮಾಡ್ತಕ್ಕಂಥ ಅಕ್ರಮಗಳು, ಅನಾಚಾರಗಳು ಮುಂದೆ ಇಡೀ ರಾಜ್ಯವನ್ನ ಒಂದು ಕಟ್ಟತಕ್ಕಂಥ, ಅಭಿವೃದ್ಧಿಯನ್ನು ಕಟ್ಟುವಂತ ನೆಲೆಗಟ್ಟಿನಲ್ಲಿ ಇವರು ಮಾಡ್ತಕ್ಕಂಥ ಭ್ರಷ್ಟಾಚಾರ ಮೂಲ ಕಾರಣವಾಗ್ತದೆ. ಇದನ್ನು ಒಡೆದೋಡಿಸಬೇಕು ಅಂತ ಕಾರಣಕ್ಕೋಸ್ಕರನೇ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಈ ನೈತಿಕ ಸಿದ್ಧಾಂತವನ್ನ ಜನರಲ್ಲಿ ಬಿತ್ತುತ್ತಾ ಇದೆ. ಹಾಗಾಗಿನೇ ಕೆಲವೊಂದು ಮಾನದಂಡಗಳ ಆಧಾರದ ಮೇಲೆ ಚುನಾವಣಾ ಆಯೋಗ ನಿಗದಿಪಡಿಸಿರ್ತಕ್ಕಂಥ ಆ ಮಿತಿ ಏನಿದೆ ಅದರ ಅಡಿನಲ್ಲೇ ಒಂದು ಚುನಾವಣೆಯನ್ನ ನಿರ್ಧರಿಸಬೇಕಾಗ್ತದೆ. ಇವೆಲ್ಲವನ್ನು ಚುನಾವಣಾ ಆಯೋಗಕ್ಕೆ ಲೆಕ್ಕ ಕೊಡಬೇಕಾಗ್ತದೆ. ಹೀಗಾಗಿ ಈ ಎಲ್ಲದ ಪೂರ್ವ ತಯಾರಿಗಳ ಆಧಾರದ ಮೇಲೆ ಈ ಚುನಾವಣಾ ಸಂದರ್ಶನವನ್ನು ಏರ್ಪಡಿಸಿದ್ದೀವಿ. ದಯಮಾಡಿ ಮಾಧ್ಯಮ ಮಿತ್ರರು, ಈ ಹೊಸತನದ ರಾಜಕಾರಣ ಏನಿದೆ, ಈ ಈ ರಾಜಕಾರಣವನ್ನು ಪ್ರತಿಪಾದನೆ ಮಾಡ್ತಕ್ಕಂಥ ನಿಟ್ಟಿನಲ್ಲಿ ಕರ್ನಾಟಕ ರಾಷ್ಟ್ರ ಸಮಿತಿ ಈಗಾಗಲೇ ಚುನಾವಣಾ ತಯಾರಿಗಳನ್ನ ಮುಗಿಸ್ತಾ ಬಂದಿದೆ. ಲೋಕಸಭೆಗೆ ಯಾವ ರೀತಿ ಚುನಾವಣಾ ಪೂರ್ವ ತಯಾರಿ ಬೇಕಾಗ್ತದೆ ಅನ್ನೋದಕ್ಕೆ ತಾಲೂಕು ಸಮಿತಿಗಳು, ಜಿಲ್ಲಾ ಸಮಿತಿಗಳನ್ನ ಪುನರ್ ಸಂಘಟನೆ ಮಾಡಲಾಗಿದೆ. ಬಹುತೇಕ ಎಲ್ಲ ಹಳ್ಳಿಗಳಲ್ಲೂ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ಕಾರ್ಯಕರ್ತರು ಇವತ್ತು ಸಜ್ಜಾಗ್ತಾ ಇದ್ದಾರೆ. ಕಾರ್ಯಕರ್ತರ ಪಡೆ ಇವತ್ತು ಪ್ರಾಮಾಣಿಕವಾದಂತಹ ಚುನಾವಣೆಯನ್ನು ನಡೆಸೋದಕ್ಕೆ KRS ಪಕ್ಷದ ಸೈನಿಕರು ಸಿದ್ಧವಾಗಿದ್ದಾರೆ. ಹಾಗಾಗಿ ಈ ಚುನಾವಣಾ ಸಂದರ್ಶನಕ್ಕೆ ಬರ್ತಕ್ಕಂಥವ್ರಿಗೆ ಇವೆಲ್ಲ ಆಚಾರ ವಿಚಾರಗಳ ಮೇಲೆ ನಾಡಿನ ನೆಲ, ಜಲ, ಸಂಸ್ಕೃತಿ, ಪರಿಸರ ಇವೆಲ್ಲದರ ಅರಿವಿನ ಆಧಾರದ ಮೇಲೆ ಈ ಸಂದರ್ಶನವನ್ನ ಮಾಡಲಾಗ್ತದೆ. ದಯಮಾಡಿ ಮಾಧ್ಯಮ ಮಿತ್ರರು ಈ ವಿಚಾರವನ್ನ ತಮ್ಮ ಮಾಧ್ಯಮಗಳ ಮೂಲಕ ಮಾಧ್ಯಮಗಳ ಮೂಲಕ ಹೆಚ್ಚು ಪ್ರಚಾರ ಮಾಡಿ ಕರ್ನಾಟಕದ ಸಹೃದಯರು, ಜನಸಾಮಾನ್ಯರು ಸಹ ಚುನಾವಣೆಗಳಲ್ಲಿ ಸ್ಪರ್ಧಿಸ್ತಕ್ಕಂಥ ಒಂದು ವಾತಾವರಣವನ್ನ ನಾವೆಲ್ಲರೂ ಜೊತೆಯಾಗಿ ಕೈ ಜೋಡಿಸಿ ಮಾಡಬೇಕು ಅಂತ ಕೇಳ್ತಾ ಈ ಒಂದು ಪತ್ರಿಕಾಗೋಷ್ಠಿಯ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಏನಾದರೂ ಪ್ರಶ್ನೆಗಳಿದ್ರೆ ದಯಮಾಡಿ ಕೇಳ್ಬೋದು.
ಸರ್, ಎಷ್ಟು ಮೆಂಬರ್ ಇದ್ದಾರೆ ನಿಮ್ಮ ಪಕ್ಷದಲ್ಲಿ?
ಈಗ ಹಾಲಿ ನಮ್ದು ಪಕ್ಷದ ಸದಸ್ಯತ್ವ ಸಂಖ್ಯೆ ಎಪ್ಪತ್ತು ಸಾವಿರ ದಾಟಿದೆ ಸರ್. ಪೇಯ್ಡ್ ಮೆಂಬರ್ಶಿಪ್, ಹಣ ಕೊಟ್ಟು ಮೆಂಬರ್ ಆಗಿರ್ತಕ್ಕಂಥವ್ರು ಎಪ್ಪತ್ತು ಸಾವಿರಕ್ಕಿಂತ ಹೆಚ್ಚು ಜನ ದಾಟ್ತಾ ಇದ್ದಾರೆ ಸರ್.
ಲಾಸ್ಟ್ ಅಸೆಂಬ್ಲಿ ಎಲೆಕ್ಷನಲ್ಲಿ ನೀವು ಒಂದೊಂದು ಕ್ಷೇತ್ರದಲ್ಲಿ ಎಷ್ಟು ಪರ್ಸೆಂಟೇಜ್ ವೋಟ್ ತಗೊಂಡಿದ್ದೀರಾ?
ಸರ್, ನಮ್ದು ಪರ್ಸೆಂಟೇಜ್ ಅನ್ನೋದಕ್ಕಿಂತನೂ ಅತ್ಯಂತ ಕಡಿಮೆ ಮತಗಳು ಬಂದಿದೆ. ಕಡಿಮೆ ಅಂತಂದ್ರೆ ನಮ್ಗೆ ಅದು ಹೆಚ್ಚು, ಹಣ ಹಂಚಿದಂಗೆ ಎಂಡ ಕೊಡಿಸಿದಂಗೆ ನಮ್ಗೆ ಕೆಲವೊಂದು ಕ್ಷೇತ್ರಗಳಿಗೆ ಸಾವಿರಕ್ಕಿಂತಲೂ ಹೆಚ್ಚು ಮತಗಳು ಬಂದಿದೆ ಸರ್.
ಇವಾಗ ಇಪ್ಪತ್ತೆಂಟು ಕ್ಷೇತ್ರದಲ್ಲಿ ನೀವು ನಿಲ್ತೀರಾ ಈ ಸಲ?
ಹೌದು, ಇಪ್ಪತ್ತೆಂಟು ಲೋಕಸಭಾ ಕ್ಷೇತ್ರಗಳಿಗೆ ನಾವು ಅಭ್ಯರ್ಥಿಗಳನ್ನ ಹಾಕ್ತೀವಿ. ಅದಕ್ಕೆ ಸಂಬಂಧಪಟ್ಟಂತ ಪೂರ್ವ ತಯಾರಿ ಈಗ ಆಲ್ರೆಡಿ ನಡೀತಾ ಇದೆ. ತಾಲೂಕು ಸಮಿತಿಗಳು, ಜಿಲ್ಲಾ ಸಮಿತಿಗಳು ಪುನರ್ರಚನೆ ಆಗ್ತಾ ಇದೆ. ಗ್ರಾಮ ಘಟಕಗಳಿಗೂ ನಾವು ವಿಸ್ತರಣೆ ಮಾಡೋದಕ್ಕೆ ಹೋಗ್ತಾ ಇದ್ದೀವಿ ಸರ್.
ಯಾರಾದರೂ ಕೇಳಿದಾರ ಸೀಟ್ ಇದುವರೆಗೂ?
ತುಂಬಾ ಜನ ಕೇಳಿದ್ದಾರೆ ಸರ್, ಕೇಳ್ಪಟ್ಟಿದ್ದಾರೆ. ಆ ಕಾರಣಕ್ಕಾಗಿಯೇ ಸಂದರ್ಶನವನ್ನು ನಾವು ನಿಗದಿಗೊಳಿಸಿದ್ವಿ.
ಹೆಂಗೆ ಸೆಲೆಕ್ಟ್ ಮಾಡ್ತೀರಾ, ಏನು ಕ್ರೈಟೀರಿಯಾ ಅದಕ್ಕೆ?
ಹಣ ಹಂಚಂಗಿಲ್ಲ, ಹೆಂಡ ಕೊಡ್ಸಂಗಿಲ್ಲ, ಜಾತಿ ಧರ್ಮದ ರಾಜಕಾರಣ ಮಾಡಂಗಿಲ್ಲ. ಆತ ಯೋಗ್ಯನಾಗಿರ್ಬೇಕು. ಚುನಾವಣಾ ಆಯೋಗ ಏನು ಮಿತಿಗೊಳಿಸಿದ್ರೆ ಅದರ ಮಿತಿ ಒಳಗಡೆ ಆತ ಚುನಾವಣಾ ಪ್ರಚಾರವನ್ನ, ಖರ್ಚು ವೆಚ್ಚಗಳನ್ನ ಮಾಡಬೇಕು. ಸ್ಥಳೀಯವಾಗಿ ಆಯಾ ಕ್ಷೇತ್ರದ ಪರಿಸರ, ಜನಜೀವನ, ಸಾಮಾಜಿಕ ನ್ಯಾಯ, ಭೌಗೋಳಿಕ ಹಿನ್ನೆಲೆ ಆ ಕ್ಷೇತ್ರದ ಮೇಲೆ ಆತನಿಗೆ ಜ್ಞಾನ ಇರಬೇಕು. ಮತ್ತೆ ಆ ಕ್ಷೇತ್ರವನ್ನ ಪ್ರತಿಬಿಂಬಿಸಬೇಕಾದ್ರೆ, ಕರ್ನಾಟಕದ ಸಂಸತ್ನಲ್ಲಿ ಪ್ರತಿಬಿಂಬಿಸಬೇಕಾದ್ರೆ ಕರ್ನಾಟಕದ ಭಾಷೆ, ನೆಲ, ಜಲ, ಈ ಈ ರಾಜ್ಯದ ಪಾಲನ್ನ ಆತ ಕೇಳುವಷ್ಟು ಕನಿಷ್ಠ ಆತನಲ್ಲಿ ಪರಿಜ್ಞಾನ ಇರ್ತಕ್ಕಂಥ ವ್ಯಕ್ತಿಯನ್ನ ನಾವು ಸಂದರ್ಶನದಲ್ಲಿ ಆಯ್ಕೆ ಮಾಡ್ತೀವಿ.
ಸರ್, ಐದರಿಂದ ಹತ್ತು ಸಾವಿರ ಕೇಳ್ತಿರಲ್ಲ ಅದು ಯಾವ ಪ್ರಕ್ರಿಯೆಗೋಸ್ಕರ ಮಾಡ್ತೀರ ನೀವು?
ಹ್ಮ್
ಯಾವ ಮಾನದಂಡಗಳು ಮಾಡ್ತೀರಿ ನೀವು?
ಇದನ್ನ ಐದ್ ಸಾವಿರ ಹತ್ತು ಸಾವಿರ ಇದು ಐದ್ ಸಾವಿರ ಹತ್ತು ಸಾವಿರ ಯಾಕೆ ಫಿಕ್ಸ್ ಮಾಡಿದ್ವಿ?
ಐದರಿಂದ ಹತ್ತು ಸಾವಿರ.
ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ಈಗ ಆಲ್ರೆಡಿ ಸದಸ್ಯರಾಗಿದ್ದಂಥವ್ರು ಪಕ್ಷದ ಚಟುವಟಿಕೆಗಳು ತೊಳ್ಕೊಂಡಿದ್ದಾರೆ. ಅವ್ರು ಆಲ್ರೆಡಿ ತಮ್ಮ ದುಡಿಮೆ ಹಣವನ್ನ ಪಕ್ಷದ ಪ್ರಚಾರಕ್ಕಾಗಿ ಆಲ್ರೆಡಿ ಬಳಸಿರ್ತಾರೆ. ಹೊಸದಾಗಿ ಬರ್ತಕ್ಕಂಥವ್ರಿಗೆ ಈ ಚುನಾವಣಾ ಪ್ರಕ್ರಿಯೆನ ನಾವು ಆಯ್ಕೆ ಮಾಡಿ ಸಂಭಾವ್ಯ ಅಭ್ಯರ್ಥಿ ಅಂತ ಘೋಷಣೆ ಮಾಡಿ ನಂತರವೂ ಅವ್ರನ್ನ ಆಯ್ಕೆ ಮಾಡ್ತಿಲ್ಲ. ಆ ಸಂದರ್ಭದಲ್ಲಿ ಈ ಹಣನ ಪ್ರಚಾರ ಸಾಮಗ್ರಿಗಳಿಗೆ ಅದಕ್ಕೋಸ್ಕರ ಬಳಕೆ ಮಾಡೋದಕ್ಕೆ ಈ ಹಣವನ್ನು ಬಳಸ್ತಾ ಇದ್ದಾರೆ.
ಫ್ರೀಡಮ್ ಪಾರ್ಕಲ್ಲಿ ಕೂಡ ನೀವು ಎಲ್ಲ ಸದಸ್ಯರನ್ನು ಕೇಳ್ತಾ ಇದ್ದೀರಿ ನೀವು, ಮತ್ತೆ ಇನ್ಕ್ರೀಸ್ ಮಾಡಿದ್ರೆ ಐದರಿಂದ ಹತ್ತು ಸಾವಿರ ಕೊಡಿ ಅಂತ.
ಹ್ಮ್ ಹ್ಮ್ ಹ್ಮ್
ಇದು ಯಾವ ಮಾನದಂಡಗಳನ್ನ ಅಳವಡಿಸ್ತಾ ಇದ್ದೀರಲ್ಲ ನಿಮ್ಮ ಪಕ್ಷ ವತಿಯಿಂದ?
ಅದೇ ಈ
ಯಾಕಂದ್ರೆ ಅದು ಮಾಡಿದ್ರ, ಇದು ಮಾಡ್ತಾ ಇದ್ದೀರಾ ಇನ್ನೂ.
ಹ್ಮ್ ಫ್ರೀಡಮ್
ಈ ಫ್ರೀಡಮ್ ಪಾರ್ಕಲ್ಲಿ ಕೂಡ ಲಾಸ್ಟ್ ಟೈಮ್ ರೆಡ್ಡಿ ರೆಡ್ಡಿ ತಾನೆ ಅಧ್ಯಕ್ಷರು ಇದಕ್ಕೆ, ಅವ್ರ ತ ಅವರು ಮುಖ್ಯವಾಗಿ ಎರಡು ವರ್ಷ ಹಿಂದುಗಡೆ ಮುಂದೆ ಕಲೆಕ್ಟ್ ಮಾಡಿ ಶುರು ಮಾಡೋದು, ಯಾವುದೇ ಇದು ದುಡ್ಡು ಹಾಕಿ ಇದಕ್ಕೆ ಪರವಾಗಿಲ್ಲ ಅಂತ ಕೇಳ್ತಾರೆ.
ಹಾ ರವಿ ಕೃಷ್ಣಾರೆಡ್ಡಿ ಅವರು. ಹೌದು, ಈ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಇವತ್ತು ನಡೀತಾ ಇದೆ ಕರ್ನಾಟಕ ರಾಜ್ಯದ ಜನರ ದೇಣಿಗೆ ಹಣದಲ್ಲೇ ಸರ್.
ಹಾಂ, ದೇಣಿಗೆ ಹಣ.
ಯಾಕೆ ರಾಜಕಾರಣ ಮಾಡಬೇಕಾದ್ರೆ ವೈಯಕ್ತಿಕ ಜೋಬನಿಂದ ಮಾಡಿದ್ರೆ ಪ್ರಜಾಪ್ರಭುತ್ವವನ್ನು ಕಟ್ಟಲಿಕ್ಕಾಗಲ್ಲ. ಯಾಕಂದ್ರೆ ಎಲ್ಲರೂ ಪಾಲುದಾರರು. ಒಂದು ರಾಜಕೀಯ ಪಕ್ಷ ನಡಿಬೇಕಾದ್ರೆ ಪ್ರಾಮಾಣಿಕವಾದಂತ ದೇಣಿಗೆ ಹಣದಲ್ಲೇ ನಡಿಬೇಕಾಗುತ್ತೆ. ಆ ನಿಟ್ಟಿನಲ್ಲಿ ಪ್ರಜಾಪ್ರಭುತ್ವ ಕಟ್ಟೋದು ಹಾಗೆ ಕಟ್ಟಬೇಕಾಗಿರುತ್ತೆ. ಯಾಕೆಂದ್ರೆ ಇವತ್ತು ಡೆಮಾಕ್ರಸಿನ ನಾವು ಜನರ ಹಣದಲ್ಲಿ ಕಟ್ಟದೆ ಹೋದ್ರೆ ವ್ಯಕ್ತಿಗತವಾಗಿ ಕಟ್ಟಕ್ಕಾಗಲ್ಲ. ಕಟ್ಟಿದ್ರೆ ಅದು ವ್ಯಕ್ತಿಯ ಪಕ್ಷವಾಗ್ತದೆ. ಇವತ್ತು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ನಡೀತಾ ಇರೋದೇ ಕರ್ನಾಟಕದ ಜನ ಐದು ರೂಪಾಯಿ, ಹತ್ತು ರೂಪಾಯಿ, ನೂರು ರೂಪಾಯಿ ಕೊಟ್ಟಂತ ದೇಣಿಗೆ ಹಣದಲ್ಲಿ ನಡೀತಾ ಇದೆ. ಪ್ರತಿ ತಿಂಗಳು ಸಹ ಎಷ್ಟು ದೇಣಿಗೆ ವಸೂಲಾಯಿತು, ಏನ್ ಖರ್ಚು ವೆಚ್ಚ ಆಯ್ತು ಅನ್ನೋದನ್ನ ನಮ್ಮ ಪಕ್ಷದ ವೆಬ್ಸೈಟು ಮತ್ತೆ ನಮ್ದು ಫೇಸ್ಬುಕ್ ಪೇಜ್ಗಳು, ಸಾಮಾಜಿಕ ಜಾಲತಾಣದಲ್ಲಿ ಮುಕ್ತವಾಗಿ ಪ್ರತಿ ತಿಂಗಳು ಅದನ್ನ ನಾವು ಲೆಕ್ಕ ಕೊಡ್ತಾ ಇದ್ದೀವಿ.
ಈಗ ಸಂದರ್ಶನ ಮಾಡೋಂಥ ವ್ಯಕ್ತಿ ಇರ್ತಾರೆ, ಬರ್ತಾರೆ ನಿಮ್ಮ ಹತ್ರಕ್ಕೆ, ಐದು ಹತ್ತು ಸಾವಿರ ಕೊಡ್ ಬರ್ತಾರೆ.
ಹ್ಮ್
ಈಗ ಬೈ ಚಾನ್ಸ್ ಆದ್ರೆ ನಿಮ್ಮ ಸಂದರ್ಶನ ಫೇಲ್ಯೂರ್ ಆದರೆ ಆ ದುಡ್ಡು ರೀಫಂಡ್ ಆಗ್ತದಾ ಅಥವಾ ಹೆಂಗೆ ಅದು?
ಹ್ಮ್ ಇಲ್ಲ, ನಾನ್ ರೀಫಂಡಬಲ್ ಆಗುತ್ತೆ ಸರ್. ಒಂದು ಸಂದರ್ಶನ ಕನಿಷ್ಠ ಐದು ಸಾವಿರ ಹತ್ತು ಸಾವಿರ ರೂಪಾಯಿ ಏನಾದ್ರೂ ಅವರು ಚುನಾವಣಾ ಅಭ್ಯರ್ಥಿ ಆಗೋದಕ್ಕೆ ಘೋಷಣೆ ಆಗೋದಕ್ಕಿಂತ ಮುಂಚೆನೆ ಕಟ್ಟಲಿಲ್ಲ ಅಂತಂದ್ರೆ ಯಾವ ರೀತಿ ಚುನಾವಣೆಯನ್ನ ಎದುರಿಸ್ತಾರೆ ಅಂತ ಬಹಳ ಇಂಪಾರ್ಟೆಂಟ್ ಆಗುತ್ತೆ ಸರ್. ಐದು ಸಾವಿರ ಹತ್ತು ಸಾವಿರ ಯಾಕೆ ಫಿಕ್ಸ್ ಮಾಡಿದ್ರೆ ಪಕ್ಷದ ಸದಸ್ಯರುಗಳು ಅಂದ್ರೆ ಪಕ್ಷಕ್ಕಾಗಿ ಆಲ್ರೆಡಿ ದುಡ್ದಿರ್ತಾರೆ, ಅವರು ತೊಡಕೊಂಡಿರ್ತಾರೆ. ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದಲ್ಲಿ ಬಹುತೇಕ ಬರ್ತಕ್ಕಂಥವರೆಲ್ಲರೂ ಸಹ ಅವರ ದುಡಿಮೆ ಹಣವನ್ನು ಪಕ್ಷಕ್ಕಾಗಿ ಕೊಟ್ಟು ಪಕ್ಷವನ್ನು ಕಟ್ತಾ ಇರೋದ್ರಿಂದ ಕನಿಷ್ಠ ಪಕ್ಷದ ಸದಸ್ಯರಿಗೆ ಅದನ್ನೂ ಸಹ ನಾವು ಪ್ರಿವಿಲೇಜ್ ಕೊಡಲಿಲ್ಲ ಅಂತಂದ್ರೆ ಕಷ್ಟ, ತೊಡಗಿಸ್ಕೊಳ್ಳೋದು ಇಂಪಾರ್ಟೆಂಟ್.
ಶುಲ್ಕದ ಬಗ್ಗೆ ಒಂದು ಏನು ಐದು ಸಾವಿರ ಮತ್ತೆ ಹತ್ತು ಸಾವಿರ ಅಂತ ಹೇಳ್ತಾ ಇದೀವಿ, ಅದು ನಿಗದಿಯಾಗಿಲ್ಲ ಅಂತಂದ್ರೆ ಅಭ್ಯರ್ಥಿಯ ಸಂದರ್ಶನಕ್ಕೆ ಅಷ್ಟು ಗಂಭೀರತೆ ಇರೋದಿಲ್ಲ. ಯಾರು ಎಲ್ಲರೂ ಕೂಡ ನಾನು ಅಭ್ಯರ್ಥಿ ಆಗ್ತೀನಿ, ನಾನು ಅಭ್ಯರ್ಥಿ ಸಂದರ್ಶನಕ್ಕೆ ಬರೋಕೆ ಶುರು ಮಾಡ್ತಾರೆ. ಅದರ ಸೀರಿಯಸ್ನೆಸ್ ಅವರಲ್ಲೂ ಇರಲ್ಲ, ನಮ್ಮಲ್ಲೂ ನಾವು ಹೇಳ್ಬಿಟ್ಟಿರ್ತೀವಿ ಅನ್ನೋ ಕಾರಣಕ್ಕಾಗಿ ನಾವು ಮಾಡಲೇಬೇಕಾಗುತ್ತೆ ಪ್ರಕ್ರಿಯೆಗಳನ್ನ. ಆದ್ರೆ ಐದು ಸಾವಿರ ಕಾರ್ಯಕರ್ತರು ಕೊಟ್ಟಾಗ ಕಾರ್ಯಕರ್ತರು ಕೂಡ ಯಾರು ಗಂಭೀರವಾಗಿ ನಾವು ಇದನ್ನ ಚುನಾವಣೆ ಎದುರಿಸೋದಕ್ಕೆ ಸಿದ್ಧವಾಗ್ತೀವಿ ಅನ್ನುವಂಥ ಮನಸ್ಥಿತಿ ಇರುವಂತವ್ರು ಅವರು ಐದು ಸಾವಿರ ಕೊಟ್ಟು ಬರ್ತಾರೆ. ಅದು ಕೂಡ ನಾನ್ ರಿಫಂಡಬಲ್. ಹಾಗೆ ಸಾರ್ವಜನಿಕರಿಗೂ ಯಾರಿಗೆಲ್ಲ ಸಮಾಜದ ಬಗ್ಗೆ ಕಾಳಜಿ ಇದೆ, ಸಮಾಜದ ಪರಿಸರ, ಇವತ್ತಿನ ರಾಜಕಾರಣ ಸರಿ ಮಾಡಬೇಕು, ಹಾಗೆ ತಮ್ಮದೇ ಆದ ಆಕಾಂಕ್ಷೆಗಳು ಇಟ್ಕೊಂಡಿರ್ತಾರೆ, ಅವರಿಗೆ ಅವಕಾಶ ಇರೋಲ್ಲ. ನಮ್ಮ ಪಕ್ಷದಿಂದ ಒಂದು ಅವಕಾಶ ಸಿಕ್ಕಿದ್ರೆ ನಾವು KRS ಪಕ್ಷದಿಂದ ಸಿಕ್ಕಿದ್ರೆ ನಾವು ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡಿ ಒಂದು ರಾಜಕಾರಣದಲ್ಲಿ ಒಂದು ಬದಲಾವಣೆ ಪ್ರಯತ್ನ ಮಾಡುವಂತ ಏನು ಬೇರೆ ನಮ್ಮ ಪಕ್ಷ ಅಲ್ಲದಿರೋರಿಗೆ ಅದನ್ನು ಹತ್ತು ಸಾವಿರ ನಿಗದಿ ಮಾಡಿದ್ವಿ. ಅವ್ರಿಗೂ ಕೂಡ ಹತ್ತು ಸಾವಿರ ನಿಗದಿ ಮಾಡಿರೋದು ಮತ್ತೆ ನಾನ್ ರಿಫಂಡಬಲ್ ಅನ್ನೋದು ಉದ್ದೇಶ ಅಂತಂದ್ರೆ ಅದರ ಗಂಭೀರತೆ. ಇಲ್ಲೇ ಹೋದ್ರೆ ಏನಾಗುತ್ತೆ, ಹೆಂಗು ರೀಫಂಡಬಲ್ ಅಂತಂದ್ರೆ ಹೆಂಗರು ಸಂದರ್ಶನ ಮುಗಿದ ಮೇಲೆ ನಾವು ಆಯ್ಕೆ ಆಗಿಲ್ಲ ಅಂದ್ರೆ ವಾಪಸ್ ಕೊಡ್ತೇವೆ ಅನ್ನೋದು ಕೊಡ್ತಾರೆ. ಹಾಗಾಗಿ ಅದೊಂದು ರೀತಿಯಲ್ಲಿ ಮಾಸ್ ಆಗಿ ದುರುಪಯೋಗ ಆಗಬಾರ್ದು ಅನ್ನೋದನ್ನ ಇರ್ತಾರೆ. ಹತ್ತು ಸಾವಿರ ರೂಪಾಯಿ ಕೊಡುವಂಥವ್ರು ಒಂದು ರೀತಿಯಲ್ಲಿ ನಿಜಕ್ಕೂ ಸ್ಪರ್ಧೆ ಮಾಡಬೇಕು ಅನ್ನೋಂಥ ಇಚ್ಛೆ ಇಟ್ಕೊಂಡು ಬಂದಿರ್ತಾರೆ.
ಸರ್, ಒಂದು ವಿಚಾರ, ಈಗ ಅನೇಕ ವಿಧಗಳಲ್ಲಿ ಹೋರಾಟಗಳಲ್ಲಿ K K S R P ಒಂದು ಕಡೆ ಹೋರಾಟ ಮಾಡ್ತಾ ಬಂದಿದ್ದೀರಿ, ಎಲ್ಲ ಸಾಮಾಜಿಕವಾಗಿ ಮಾಡ್ತಾ ಬಂದಿದ್ದೀರಿ. ಈ ಸತಿ ಲೋಕಸಭೆ ಚುನಾವಣೆಗೆ ಯಾವ ರೀತಿ ಹೋರಾಟಕ್ಕೆ ಸಜ್ಜಾಗಿದೆ ಸರ್? ಈಗ
ಇಲ್ಲ, ನಾವು ಹೋರಾಟಕ್ಕೆ ಈಗಾಗಲೇ ನಮ್ಮ ಏನು ಪಕ್ಷ ಈ ರಾಜ್ಯಾದ್ಯಂತ ಪಕ್ಷವನ್ನು ಸಂಘಟಿಸ್ತಾ ಜೊತೆಯಲ್ಲಿ ಸಾಮಾಜಿಕ ಚಟುವಟಿಕೆಗಳಿಗೆ ಅಂದ್ರೆ ಸ್ಥಳೀಯ ಸಮಸ್ಯೆಗಳು ತಕ್ಕಂತ ಸಮಸ್ಯೆಗಳು ಇಟ್ಕೊಂಡು ನಾವು ಸ್ಥಳೀಯ ಮಟ್ಟದಲ್ಲಿ ನಾವು ಸಮಸ್ಯೆಗಳನ್ನು ಗುರುತಿಸಿ ನಾವು ಇದು ಮಾಡ್ತಾ ಇದೀವಿ, ಈಗ ಹೋರಾಟ ಮಾಡ್ತಾ ಇದೀವಿ.
ಈಗ ಸಾರ್ವಜನಿಕ ಜನ
ಆದರೆ ಈ ಲೋಕಸಭೆಗೂ ಕೂಡ ನಮ್ಮ ಈ ಕನ್ನಡ ನಾಡು ನುಡಿ ಜಲ ರಕ್ಷಣೆಗೆ ಸಂಬಂಧಪಟ್ಟ ಹಾಗೆ ನಾವು ಅದಕ್ಕೂ ಕೂಡ ಹೆಚ್ಚು ಒತ್ತು ಕೊಟ್ಟು ನಾವು ಕೇಂದ್ರದಿಂದ ಏನು ಆಗ್ಬೇಕಾಗಿದೆ ಅಥವಾ ನಾವು ನಮ್ಮ ಏನ್ ಪಡ್ಕೊಳ್ಬೇಕಾಗಿದೆ ಮತ್ತೆ ಕೇಂದ್ರದಿಂದ ಏನು ಅಪೇಕ್ಷೆ ಇರುತ್ತೆ ಅಂತ ಒಂದು ಇದನ್ನ ಇಟ್ಕೊಂಡು ನಾವು ಅಂತ ಅಭ್ಯರ್ಥಿಗಳ ಮಾನದಂಡಗಳನ್ನ ಆಧಾರದ ಮೇಲೆ ನಾವು ಅದನ್ನ ಅಭ್ಯರ್ಥಿ ಮಾಡ್ತೀವಿ.
ಅಲ್ಲ, ಮುಖ್ಯ ಒಂದು ಮುಖ್ಯವಾಗಿ ಸಾರ್ವಜನಿಕ ವಲಯಗಳಲ್ಲಿ ಆಲ್ಮೋಸ್ಟ್ ಜಾಸ್ತಿ ಗುರುಸ್ಕೊಂಡು ಕಾಣ್ತದೆ ಒಂದು ಕಡೆ.
ಹ್ಮ್
ಯಾಕಂದ್ರೆ ಸುಮಾರು ಹೋರಾಟಕ್ಕೆ ಭಾಗಿಯಾಗಿದ್ದಾರೆ ಅದರಿಂದ ಯಾರು ಮಾಡಿದ್ರೆ ಕಾರ್ಯಕ್ರಮ ನೀವು ಮಾಡಿದಿರಿ. ಈಗ ಈಗ ಮುಂದಿನ ದಿನಗಳಲ್ಲಿ ಅಂದ್ರೆ ಲೋಕಸಭಾ ಚುನಾವಣೆ ಆಗಿರ್ಬೋದು, ಬಿ ಬಿ ಎಂ ಪಿ ಚುನಾವಣೆ ಆಗಿರ್ಬೋದು, ಜಿಲ್ಲಾ ಮಟ್ಟ ತಾಲೂಕು ಮಟ್ಟದ ಆಗಿರ್ಬೋದು, ಯಾವ ರೀತಿ ನೆಕ್ಸ್ಟ್ ಹೋರಾಟ ಇನ್ನೊಂದು ಕೇಳಿದೆ ಸರ್.
ಸಂತೋಷ. ಹಾ.
ಈಗ ಸ್ಥಳೀಯವಾಗಿ ನಾವು ಇಷ್ಟಿನ ತನಕ ಸ್ಥಳೀಯ ಸಮಸ್ಯೆಗಳ ಬಗ್ಗೆ ಮಾತಾಡಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಇನ್ಮೇಲೆ ಸರ್ಕಾರದ ಪಾಲಿಸಿಗಳು, ರಾಜ್ಯದ ಏನು ಮುಂದಿನ ನೀತಿಗಳು ಹೇಗಿರಬೇಕಾಗುತ್ತೆ, ಕರ್ನಾಟಕದ ನೆಲ ಜಲ ಪ್ರಾಕೃತಿಕ ಸಂಪನ್ಮೂಲಗಳನ್ನು ಒಳಗೊಂಡಂತೆ ರಾಜ್ಯದ ಅಭಿವೃದ್ಧಿಯ ದೃಷ್ಟಿಕೋನ ಹೇಗಿರಬೇಕಾಗ್ತದೆ ಅನ್ನೋದ್ರ ಬಗ್ಗೆ ನಾಡಿನ ಚಿಂತಕರು, ಇದ್ರ ಬಗ್ಗೆ ಗಮನ ಇರ್ತಕ್ಕಂಥವ್ರು, ಸಬ್ಜೆಕ್ಟ್ ಎಕ್ಸ್ಪರ್ಟ್ಸ್ಗಳನ್ನೆಲ್ಲ ಕರೆದು ಅದ್ರ ಮೇಲೆ ಅವರ ಆಧಾರದ ಮೇಲೆ ಮತ್ತೆ ಜನಾಭಿಪ್ರಾಯವನ್ನು ರೂಪಿಸ್ತಕ್ಕಂಥ ಪಾಲಿಸಿಗಳನ್ನು ರೂಪಿಸೋಗಳ ಆಧಾರದ ಮೇಲೆ ನಾವು ಹೋರಾಟಗಳನ್ನು ಈಗ ಆಲ್ರೆಡಿ ಶುರು ಮಾಡ್ತಾ ಇದ್ದೀವಿ.
ಈಗ ನಲವತ್ತು ಪರ್ಸೆಂಟ್ ಇವ್ರ ಮೇಲೆ ಅವ್ರು ಹಾಕ್ತಾರೆ, ಅವ್ರ ಮೇಲೆ ಹೋಗ್ತಾರೆ. ಈ ಮಧ್ಯದಲ್ಲಿ ನೀವು ಹೋರಾಟ ಮಾಡಿ ಅಂತಿಮ ಏನು ಯಾವ ಥರ ನಿಲುವು ಕೊಡ್ತೀರಾ ಈಗ ಅದಕ್ಕೆ ಎಫೆಕ್ಟ್ ಮಾಡ್ತೀರಾ ಈಗ?
ಈಗ ನೀವು ಹೇಳಿದ್ರಲ್ಲ, ಇಬ್ರು ನಲವತ್ತು ಪರ್ಸೆಂಟ್ ಅವ್ರು ಐವತ್ತು ಪರ್ಸೆಂಟ್, ಇದು ಹೋಗ್ತಾ ಹೋಗ್ತಾ ಇದು ಹೋಗ್ತಾ ಹೋಗ್ತಾ ಲಾಸ್ಟ್ಗೆ ಕೊನೆಗೆ ಎಲ್ಲೋ ಹೋಗಿ ನಿಲ್ಲುತ್ತೆ.
ಹಾ, ಅವರೇ ಹಗ್ಗ ಜಗ್ಗಾಟ, ಹಗ್ಗ ಜಗ್ಗಾಟ ಇದೆ.
ಬಟ್ ಆದ್ರೆ ಇಲ್ಲಿ ಡೆಮಾಕ್ರಸಿ ಒಳಗಡೆ ಜನ ಜಾಗೃತಿ ಕೊಡ್ಬೇಕಾಗ್ತದೆ. ಆ ಜನರನ್ನ ಎಚ್ಚರಿಸ್ತಕ್ಕಂಥ ಕೆಲಸವನ್ನ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಬಹುಮುಖ್ಯವಾಗಿ ಮಾತಾಡ್ತದೆ. ಹಾಗಾಗಿನೇ ಪಾಲಿಸಿಗಳ ಬಗ್ಗೆ ನಾವೀಗ ಆಲ್ರೆಡಿ ಮಾತಾಡಕ್ ಸ್ಟಾರ್ಟ್ ಮಾಡಿದ್ವಿ. ಈಗ ಗ್ರಾಮ ಪಂಚಾಯತ್ಗಳಲ್ಲಿ ನಡೀತಕ್ಕಂಥ ಅವ್ಯವಹಾರಗಳಿಂದ ಇಟ್ಕೊಂಡು ವಿಧಾನಸೌಧದಲ್ಲಿ ನಡೀತಕ್ಕಂಥ ಕಾಕಂಬಿ ಹಗರಣದಂತ ಗಂಭೀರವಾದಂಥ ಹಗರಣದ ಬಗ್ಗೆನೂ ಸಹ ಇವತ್ತು ಕರ್ನಾಟಕ ರಾಷ್ಟ್ರ ಸಮಿತಿ ಬಹುಮುಖ್ಯವಾಗಿ ಪ್ರಕರಣಗಳನ್ನು ಬಾಗಿಲು ತೆಗಿತಾ ಇದೆ. ನಿಮಗೆ ಗೊತ್ತಿರ್ಬೋದು, ಈ ದೆಹಲಿನಲ್ಲಿ ಏನು ಎಕ್ಸೈಸ್ ಸ್ಕ್ಯಾಮ್ ಇದೆ, ಅದಕ್ಕಿಂತ ಬಹುದೊಡ್ಡ ಹಗರಣ ಕರ್ನಾಟಕದ ಕಾಕಂಬಿ ಹಗರಣ. ಮೊದಲನೇ ಬಾರಿಗೆ ಬಿಜೆಪಿ ಸರ್ಕಾರ ಇದ್ದಾಗಲೇ ಆ ಹಗರಣವನ್ನ ಆಚೆಗೆ ತಂದಂತದ್ದು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ. ಅದನ್ನು ಲೋಕಾಯುಕ್ತಕ್ಕೆ ದೂರು ತಗೊಂಡು ಹೋದ್ರೂ ಸಹ ಲೋಕಾಯುಕ್ತ ವಜಾ ಆದ್ಮೇಲೂ ಅದನ್ನ ಮತ್ತೆ ನಾವು ನ್ಯಾಯಾಲಯದಲ್ಲಿ ಪಿ ಎಲ್ ಹಾಕೊಂಡು ರಿಟ್ ಹಾಕೊಂಡು ಅದನ್ನ ಕೇಸ್ನ ಮುಂದುವರಿಸ್ತಾ ಇದೀವಿ. ಅಂದ್ರೆ ಒಂದು ಪ್ರಾದೇಶಿಕವಾದಂತ ರಾಜಕೀಯ ಪಕ್ಷವಾಗಿ ಯಾವ ರೀತಿ ಕೆಲಸ ಮಾಡಬೇಕಾಗ್ತದೆ, ಸರ್ಕಾರದ ಹಗರಣಗಳು ಮತ್ತೆ ಪಾಲಿಸಿಗಳ ಬಗ್ಗೆ ಮಾತಾಡೋದಕ್ಕೆ ಧ್ವನಿ ಎತ್ತಕ್ಕೆ ಸ್ಟಾರ್ಟ್ ಮಾಡಿದ್ವಿ.
ಈ ಸತಿ ಲೋಕಸಭೆ ಚುನಾವಣೆ ಎಷ್ಟು ಜನ ಕಣಕ್ಕಿಳಿಸ್ಬೇಕಂತ ತಾವು?
ಇಪ್ಪತ್ತೆಂಟು ಲೋಕಸಭಾ ವಿಧಾನ ಲೋಕಸಭಾ ಕ್ಷೇತ್ರಗಳಲ್ಲಿ ನಾವು ಅಭ್ಯರ್ಥಿಗಳನ್ನ ಹಾಕ್ತೀವಿ ಸರ್.
ಎಷ್ಟು ಗೆಲ್ಲೋ ಮೂಮೆಂಟ್ ಇದೆ ನಿಮಗೆ ನಿಮ್ಮ ಪಕ್ಷದಲ್ಲಿ ಈಗ?
ಸರ್, ಸೋಲು ಗೆಲುವು ಅಂತಕ್ಕಂಥ ನಾವು ಇಪ್ಪತ್ತೆಂಟರಲ್ಲೂ ಗೆಲ್ಬೇಕು. ಕರ್ನಾಟಕದ ಪ್ರಾದೇಶಿಕ ಪಕ್ಷವಾಗಿ ಇಪ್ಪತ್ತೆಂಟು ಲೋಕಸಭಾ ಕ್ಷೇತ್ರಗಳಲ್ಲಿ ಗೆಲ್ಲಲೇಬೇಕು ನಾವು. ಆ ನಿಟ್ಟಿನಲ್ಲಿ ನಾವು ತಯಾರಿಯನ್ನು ಮಾಡ್ತಾ ಇದ್ದೀವಿ. Thank you sir.